Shivamogga ದಲ್ಲಿ ಪೆಟ್ರೋಲ್ ಬಂಕ್ ಮೇಲೆ SFT team ದಾಳಿ ಮಾಡಿದೆ. ದಾಳಿ ವೇಳೆ 9.70 ಲಕ್ಷ ಹಣವನ್ನು ಸೀಸ್ ಮಾಡಿದ್ದಾರೆ ಅಧಿಕಾರಿಗಳು. ಆದರೆ ಈಗ ಅನುಮಾನಗಳು ವ್ಯಕ್ತವಾಗ್ತಾ ಇದ್ದಾವೆ ಕಾರ್ಯವೈಖರಿ ಬಗ್ಗೆ. SFT ಅಂದರೆ ಸ್ಕ್ವಾಡ್ ಫೋರ್ಸ್ ಟೀಮ್ ಅಂತ ಕರೀತಾರೆ. ಈಗ ಈ ದಾಳಿ ವೇಳೆ ಸಿಕ್ಕಂಥ ಹಣ ಏನಿದೆ ಅಲ್ಲಿ ಲೆಕ್ಕ ಸಿಗ್ತಾ ಇಲ್ಲ, ಕಡಿಮೆ ತೋರಿಸ್ತಾ ಇದ್ದಾರೆ ಅಧಿಕಾರಿಗಳು ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ ಅವರ ಕಾರ್ಯವೈಖರಿ ಬಗ್ಗೆ. ಅಲ್ಲಿ ನಂಬರ್ ಪ್ಲೇಟನ್ನು ಅವರು ಹಾಕೊಂಬಂದಿಲ್ಲ, ನಂಬರ್ ಪ್ಲೇಟ್ ಇರಲಿಲ್ಲ ಅಂತ ಕಾರ್ಗೆ. ಆಮೇಲೆ ಸೀಸ್ ಮಾಡಿದ ಹಣಕ್ಕೂ ಅವರು ಲೆಕ್ಕ ಕೊಟ್ಟಿದ್ದಕ್ಕೂ ಅಲ್ಲಿ ತಾಳೆ ಇಲ್ಲ. 1.5 ಲಕ್ಷ ರೂಪಾಯಿ ನಗದನ್ನು ಕಡಿಮೆ ತೋರಿಸ್ತಾ ಇದ್ದಾರೆ ಅಂತ ಕಿಡಿಕಾರಿದ್ದಾರೆ. ಇದೇ ವೇಳೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಬಟ್ ಈಗ SFT ತಂಡದವರು ದಾಳಿಯನ್ನು ಮಾಡಿದರು. ಬಟ್ ಈಗ ದಾಳಿಯನ್ನು ಮಾಡಿದ್ದಾರೆ, ಅದಕ್ಕೆ ಲೆಕ್ಕ ಕೊಡಬೇಕಲ್ಲ. ಅಲ್ಲಿ ಜಪ್ತಿ ಮಾಡಿದ್ದು 9.70 ಲಕ್ಷ, ಆದರೆ ಕಡಿಮೆ 1.5 ಲಕ್ಷ ಕಡಿಮೆ ಲೆಕ್ಕ ತೋರಿಸ್ತಾ ಇದ್ದಾರೆ ಅನ್ನುವಂಥ ಆರೋಪ ಕಾಂಗ್ರೆಸ್ ಕಾರ್ಯಕರ್ತರು.
ಎಲ್ಲರೂ ದೂರ ಸರ್ಕೊಡ್ರಿ, ಎಲ್ಲರೂ ದೂರ ಸರ್ಕೊಡ್ರಿ. ಮಧು, ಎಲ್ಲ ದೂರ ಹೋಗ್ರಿ, ಎಲ್ಲ ದೂರ ಹೋಗ್ರಿ, ಯಾರು ಹೋಗ್ಬೇಡ್ರಿ. ಅವ್ರ ಡಿಪಾರ್ಟ್ಮೆಂಟ್ ಅವ್ರಿಗೆ ಮಾಡ್ಕೊಳ್ಳಿ, ಎಲ್ಲ ದೂರ ಹೋಗ್ರಿ.
ಅದಕ್ಕೆ ಅಲ್ಲಿ ಹೇಳಿದ್ವಿ, ಈ ಡೈಲಾಗ್ ಬರುತ್ತೆ ಅಂತಾನೆ ನಾವು ಅಲ್ಲೇ ಮಾಡಿ ಅಂದ್ವಿ.
ಆಯ್ತು ನೋಡಪ್ಪ, ನಿನ್ನ ಸಮಕ್ಷ ನೀನ್ ನನ್ನ ಸಮಕ್ಷ ನೋಡ್ರಿ, ಮೀಡಿಯಾ ಮುಂದ್ ಮಾಡಲ್ಲ, ಮೀಡಿಯಾ ಮುಂದ್ ಮಾಡಲ್ಲ ನಾವು.
ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ನೀವು, ಅಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡ್ರಿ ನೀವು, ನಾವು ಒಪ್ಕೊಂಡಿದ್ದಾನೆ.
ನಮ್ದು ಇನ್ವೆಸ್ಟಿಗೇಷನ್ ವಿಡಿಯೋ ಮಾಡ್ತೀವಿ ಬರಪ್ಪ.
ಅಲ್ಲ ಸರ್, ನೀವು ಅಲ್ಲೇ ಮಾಡ್ರಿ ಅಂತಂದ್ವಿ. ಅಲ್ಲಲ್ಲ, ನೀವೇನಂದ್ರಿ ಯಾವಕ್ಕೆ ಸರ್?
ಸರ್ಕಾರಿ ಅವರೇ,
ಸರ್, ಸರ್, ಇಲ್ಲಿ ಪಬ್ಲಿಕ್ ಅಲ್ಲಿ ಬೇಡ ಅಂದ್ರೆ ನೀವೇನಂದ್ರೆ ನನ್ನ ಮೇಲೆ ನಂಬಿಕೆ ಇಲ್ವಾ?
ನಾವು ನಿಮಗೆ ಗೌರವ ಕೊಟ್ಟು ಇಲ್ಲಿ ಬಂದಿದೀವಿ, ನೀವೇನಂದ್ರಿ? ಪಬ್ಲಿಕ್ ಅಲ್ಲಿ ಬೇಡ ಅಂತಂದ್ರಿ, ಬರ್ರಿ
ಸ್ಟೇಷನ್ ಅಲ್ಲಿ ಚೆಕ್ ಮಾಡೋಣ
ಆಯ್ತು,
ಅಂತಂದ್ರಿ.
ಅಂದ್ರೆ ನೀವ್
ನಾನೀಗ ಮಾಡೋಣ ಅಂತ ಹೇಳ್ತಾನಲ್ಲ, ಅದಕ್ಕೆ
ನೀವು ಮಾಡಿ.
ಇಲ್ಲಿ ನೋಡಿದ್ರೆ ಸ್ಟೇಷನ್ ಅಲ್ಲಿ ಬೇಡ ಅಂತೀರಾ
ಮೀಡಿಯಾ ಬೇಕಾ? ಮೀಡಿಯಾ ಅಲ್ಲ, ನಾನು ಇಲ್ಲೇ ಮಾಡ ರೀ ರೀ,
1,20,000 ರೂಪಾಯಿ ಒಳಗಡೆ ಇದೆ ಅಂತ ನಮ್ಮ ಅನುಮಾನ
ಸರ್.
ನಾನು ಹೇಳ್ತಾ ಇರೋದು ಒಂದ್ ನಿಮಿಷ ಅರ್ಥ ಆಗ್ತಾ ನಿಮ್ಗೆ
ಸರ್. ಅರ್ಥ ಮಾಡ್ಕೊಳ್ಳಿ ಸರ್, 1,20,000 ಒಳಗಿದೆ,
ಸರ್, ಸರ್, ನಿಮ್ಮ ಪ್ರಶ್ನೆ
ರೀ?
ಅದು ನಮ್ಮ ವಾದ ಸರ್ ನಿಮ್ಮ ಹತ್ರ.
ಅಲ್ಲ.
ರೀ, ನಾನು ಒಂದ್ ನಿಮಿಷ ನಿಮ್ಗೆ ಮಾತಾಡೋದು ಅರ್ಥ ಆಗ್ತೈತಾ?
ಹಾ, ಹೇಳಿ.
ನಾವು ಇಲ್ಲೇ ಚೆಕ್ ಮಾಡೋಣ, ಮೀಡಿಯಾದವ್ರು ಬೇಡ ಅಂತ ಹೇಳ್ತಾ ಇರೋದು.
ವಿಡಿಯೋ ಮಾಡ್ಕೊಂಡೆ ಚೆಕ್ ಮಾಡೋಣ, ವಿಡಿಯೋ ಮಾಡ್ಕೊಂಡೆ ಚೆಕ್ ಮಾಡ್ಕೊಳ್ಳೋಣ.
ನಿಮ್ಮಿದ್ರಿಗೆ ಸಮಕ್ಷ ವಿಡಿಯೋ, ನಮ್ದು ವಿಡಿಯೋ ಬರುತ್ತೆ, ಮಾಡ್ಕೊಂಡು ನಿಮ್ದು ಬೇಕಾದ್ರೆ ವಿಡಿಯೋ ಮಾಡ್ಕೊಂಡು, ನಮ್ದು
ಏ ನೋ, ನಾವು ಮಾಡಲ್ಲಪ್ಪ, ನಿಮ್ಮ ಮೇಲೆ ನಂಬಿಕೆ ಇದೆ, ಮಾಡ್ರಿ, ಅದೇನ್ ಮಾಡಿ.
ಮತ್ತೆ ನೀವು ಅದನ್ನ ಬಿಟ್ಟು
ಬಿಡ, ನಾವು ಮಾಡೋಣ, ನಮ್ದು ವಿಡಿಯೋ ಇದೆ.
ಮಾಡ್ಲಿ,
ಆಯ್ತು,
ಮಾಡಿ ಮಾಡಿ ಮಾಡಿ.
ಮಾಡಿ.
ನೀವು ವಿಡಿಯೋ ಮಾಡ್ಕೊಂಡ್ರೆ ಅದ್ರಾಗೆ ತಪ್ಪೇನೈತೆ? ನಾವೇನಾದ್ರು ಬೇಡ ಅಂತ ಹೇಳ್ತಾ ಇದೀವಾ? ಅದಕ್ಕೆ ಯಾಕೆ ಅಷ್ಟು ಇದು ಮಾಡ್ತೀವಿ?
ಅಲ್ಲಿದ್ದಿದ್ರೆ ಹಂಗಲ್ಲ ಸರ್, ಅಲ್ಲಿ ಇದ್ರೆ ಮೀಡಿಯಾ ಇರೋದು, ಎಲ್ಲ ಇರೋದು.
ಬೇಡ, ದಯವಿಟ್ಟು ಇವ್ರೆ ಪ್ಲೀಸ್ ಕೋಆಪರೇಟ್ ಮಾಡಿ.